Hi friends, welcome to my channel GK Pariniti. ಇಂದಿನ ಮೊದಲನೇ ಪ್ರಶ್ನೆ, ಸೀಬೆ ಉತ್ಪಾದನೆಯಲ್ಲಿ ಭಾರತದ ಯಾವ ರಾಜ್ಯ ಪ್ರಥಮ ಸ್ಥಾನದಲ್ಲಿದೆ? ಆಯ್ಕೆಗಳು: ಕೇರಳ, ಒಡಿಸ್ಸಾ, ಗುಜರಾತ್, ಉತ್ತರ ಪ್ರದೇಶ.
Times like all you want to do is run. Hear me out.
ಸರಿಯಾದ ಉತ್ತರ ಉತ್ತರ ಪ್ರದೇಶ್. ಯಾವ ರಾಜ್ಯದಲ್ಲಿ ಅತಿ ಕಡಿಮೆ ಮಳೆ ಬೀಳುವುದು? ಆಯ್ಕೆಗಳು: ರಾಜಸ್ಥಾನ್, ಮೇಘಾಲಯ, ಗೋವಾ, ಉತ್ತರ ಪ್ರದೇಶ್. ಸರಿಯಾದ ಉತ್ತರ ರಾಜಸ್ಥಾನ್. ಕರ್ನಾಟಕದ ಕಣ್ಣೀರಿನ ನದಿ ಯಾವುದು? ಆಯ್ಕೆಗಳು: ತುಂಗಭದ್ರಾ ನದಿ, ದೋಣಿ ನದಿ, ಭೀಮಾ, ಕಾರಂಜ. ಸರಿಯಾದ ಉತ್ತರ ದೋಣಿ ನದಿ. ಯಾವ ರಾಜ್ಯದಲ್ಲಿ ಗುರು ಶಿಖರ ಕಂಡುಬರುತ್ತದೆ? ಆಯ್ಕೆಗಳು: ಕರ್ನಾಟಕ, ರಾಜಸ್ಥಾನ, ಗುಜರಾತ್, ಮಧ್ಯಪ್ರದೇಶ್. ಸರಿಯಾದ ಉತ್ತರ ರಾಜಸ್ಥಾನ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಕಂಡುಬರುವ ಜಿಲ್ಲೆ ಯಾವುದು? ಆಯ್ಕೆಗಳು: ತುಮಕೂರು, ಹಾವೇರಿ, ಉತ್ತರ ಕನ್ನಡ, ಕೊಪ್ಪಳ. ಸರಿಯಾದ ಉತ್ತರ ಹಾವೇರಿ. ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ಆಯ್ಕೆಗಳು: ಉಪ್ಪು ನೀರಿನ ಮೊಸಳೆ, ಗಂಗಾ ನದಿಯ ಡಾಲ್ಫಿನ್, ಆಲಿವ್ ರೆಡ್ ಆಮೆ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಗಂಗಾ ನದಿಯ ಡಾಲ್ಫಿನ್. ಕರ್ನಾಟಕದಲ್ಲಿ ಮೀನುಗಾರಿಕೆಗೆ ಪ್ರಸಿದ್ಧಿಯನ್ನು ಪಡೆದಿರುವ ಬಂದರು ಯಾವುದು? ಆಯ್ಕೆಗಳು: ಮಲ್ಪೆ ಬಂದರು, ಬೇಲಿಕೆರೆ ಬಂದರು, ನವಮಂಗಳೂರು ಬಂದರು, ಕಾರವಾರ ಬಂದರು.
ಸರಿಯಾದ ಉತ್ತರ ಮಲ್ಪೆ ಬಂದರು. ಲಿಂಗನಮಕ್ಕಿ ಜಲಾಶಯ ಯಾವ ನದಿಗೆ ಕಂಡುಬರುತ್ತದೆ? ಆಯ್ಕೆಗಳು: ಶರಾವತಿ, ಹೇಮಾವತಿ, ಕುಮದ್ವತಿ, ವೃಷಭಾವತಿ. ಸರಿಯಾದ ಉತ್ತರ ಶರಾವತಿ. ಮಜೂಲಿ ದ್ವೀಪವು ಯಾವ ನದಿಯಿಂದ ನಿರ್ಮಿತಗೊಂಡಿದೆ? ಆಯ್ಕೆಗಳು: ಗಂಗಾ ನದಿ, ಸಿಂಧೂ ನದಿ, ಬ್ರಹ್ಮಪುತ್ರ ನದಿ, ನರ್ಮದಾ ನದಿ. ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿ. ಈ ಕೆಳಗಿನ ಯಾವುದು ಒಂದು ಕೃತಕ ಸರೋವರವಾಗಿದೆ? ಆಯ್ಕೆಗಳು: ಕೊಡೈಕೆನಾಲ್, ಕೊಲ್ಲೇರು, ನೈನಿತಾಲ್, ರೇಣುಕಾ. ಸರಿಯಾದ ಉತ್ತರ ಕೊಡೈಕೆನಾಲ್. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿಕೊಳ್ಳಿ. ಹಾಗೆಯೇ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ತಪ್ಪದೆ ಕೊನೆಯವರೆಗೂ ವೀಕ್ಷಿಸಿ. Thanks for watching.